ಹಾಯ್ Kannada Veda ಯೂಟ್ಯೂಬ್ ಚಾನಲ್ಗೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ 2023-24ನೇ ಸಾಲಿನಲ್ಲಿ B.Ed application ಹಾಕಿರ್ತಕ್ಕಂಥ ಸಾಕಷ್ಟು ವಿದ್ಯಾರ್ಥಿಗಳ ಕಡೆಯಿಂದ ಕ್ವೆಶನ್ಗಳು ಜಾಸ್ತಿ ಆಗ್ತಾನೆ ಇದ್ವು. ಸೊ ರೀಸನ್ನಿಂದ ಹೇಳಿದ್ವಿ ನಾವು ಕೂಡ. ಸೊ ಇವತ್ತು ವೀಡಿಯೋ ಅಂದರೆ ಇನ್ನು ಕೆಲ ದಿನಗಳು ವೀಡಿಯೋ ಕೂಡ ಮಾಡೋಕ್ಕಾಗಲ್ಲ ಅಂತಂದ್ಬಿಟ್ಟು. ಸೊ ಆದರೂ ಹೆಚ್ಚಿಗೆ ಪ್ರಶ್ನೆಗಳು ವಿದ್ಯಾರ್ಥಿಗಳು, ಸೊ ಕೆಲವೊಂದು ವಿದ್ಯಾರ್ಥಿಗಳು ಕೇರನ್ನು ಕೂಡ ತೊಗೊಂಡು ಮೆಸೇಜ್ಗಳನ್ನು ಕೂಡ ಮಾಡಿದ್ವಿ. ಸೊ ಇನ್ಸ್ಟಾಗ್ರಾಮಲ್ಲಾಗಿರ್ಬೋದು, ಟೆಲಿಗ್ರಾಮಲ್ಲಿ ಕೂಡ ವಿದ್ಯಾರ್ಥಿಗಳಿಗೆ ಏನು ಕಾರಣ ಅಂತಲೂ ಕೂಡ ಹೇಳಿದ್ವಿ. ಇದೀಗ ಹಾಸ್ಪಿಟ್ಲ್ ಇರೋ ಕಾರಣಕ್ಕೆ ಸೊ ಇಲ್ಲಿ ವೀಡಿಯೋ ಕೂಡ ಮಾಡ್ತಾ ಇರುವಂಥದ್ದು. ವೀಡಿಯೋ ಮಾಡ್ತಿರೋ ರೀಸನ್ ಏನಂದರೆ ಸಾಕಷ್ಟು B.Ed application ಹಾಕಿರುವಂಥ ವಿದ್ಯಾರ್ಥಿಗಳಿಗೆ ಹೊರಗಡೆ ಸುದ್ದಿಗಳು ತಲುಪ್ತಾ ಇಲ್ಲ. ಸೊ ಆ ಒಂದು ರೀಸನಿಂದ ಇವಾಗ ವೀಡಿಯೋ ಕೂಡ ಅಪ್ಲೋಡ್ ಮಾಡ್ತಾ ಇರುವಂಥದ್ದು. ಸೊ ಔಟ್ಸೈಡ್ ಬಂದು ಕೂತ್ಕೊಂಡು ರೆಕಾರ್ಡ್ ಕೂಡ ಮಾಡ್ತಾಯಿದ್ದೀವಿ. ಸೊ ಏನು ವೀಡಿಯೋ ಅಂದರೆ ವಿದ್ಯಾರ್ಥಿಗಳಿಗೆ ಇನ್ಫಾರ್ಮೇಷನ್ ಏನಂದರೆ, ಸೊ B.Ed verification ಇನ್ನೂ ಕಂಪ್ಲೀಟ್ ಆಗಿಲ್ವಾ, ಸೊ ಆಪ್ಷನ್ ಎಂಟ್ರಿ ಯಾಕೆ ಇನ್ನು ವೆಬ್ಸೈಟ್ ಓಪನ್ ಆಗ್ತಾ ಇಲ್ಲ, ಸೊ ಅದನ್ನು ಮುಂದೂಡಿಕೆ ಮಾಡಿದ್ದಾರೆ ಅಥವಾ ಕ್ಯಾನ್ಸಲ್ ಮಾಡಿಬಿಟ್ಟಿದ್ದಾರೆ, ಆಪ್ಷನ್ ಎಂಟ್ರಿ ಮಾಡೋಕ್ಕಾಗಲ್ವಾ, ಅಥವಾ ನಾವು ಕಾಲೇಜ್ ಅಪ್ಲಿಕೇಶನ್ ಹಾಕಿರುವಂಥ ಕಾಲೇಜ್ಗಳಲ್ಲಿ ಸೀಟ್ ಸಿಕ್ಕಲ್ವಾ ಅಂತ ಹೇಳ್ತಿದ್ದಾರೆ. ಇನ್ನೊಂದು ಮತ್ತೊಂದು ಹೊಸ ಹೊಸ ಕ್ವಶನ್ಗಳು ನಿಮ್ಮ ಕಡೆಯಿಂದ ಇದ್ವು. ಕಂಪ್ಲೀಟಾಗಿ ಈ ಒಂದು ವಿಡಿಯೋದಲ್ಲಿ ಆದಷ್ಟು ಎಲ್ಲನೂ ಎಕ್ಸ್ಪ್ಲೇನ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಹಾಸ್ಪಿಟ್ಲ್ ಇರೋ ತನಕ ಮುಂದೆ ವಿಡಿಯೋ ಬರುತ್ತೆ ಅಲ್ವೋ ಗೊತ್ತಿಲ್ಲ ನನ್ನ ಪ್ರಕಾರ. ಸೊ ನೀವು ಹೆಚ್ಚಿಗೆ ಜನ ವಿದ್ಯಾರ್ಥಿಗಳು ಕೇರ್ ತಗೊಂಡು ಅದು ಅಲ್ಲದೆ ಆದಷ್ಟು ಟ್ರೈ ಮಾಡಿ ವೀಡಿಯೋನು ಕೂಡ ಮಾಡಿರಿ. ಅಂದರೆ ವಿದ್ಯಾರ್ಥಿಗಳು ಕೇಳಿದ್ದೇನೆಂದರೆ ಬೇಗನೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ ಕೊಡ್ತಾ ಇರ್ತೀರಾ, ಈಗಂದರೆ ನಾವು ನಿಮ್ಮನ್ನೇ ನೆನ್ಕೊಂಡಿದ್ದೀನಿ ಅಂತಲೂ ಕೂಡ ಸಾಕಷ್ಟು ಜನ ವಿದ್ಯಾರ್ಥಿಗಳು ಹೇಳಿದ್ರಿ. Thank you so much ಅಂತ ಹೇಳ್ತಾ ಈಗ ಇದೀಗ ವಿದ್ಯಾರ್ಥಿಗಳಿಗೆ ಇನ್ಫಾರ್ಮೇಷನ್ ಹೇಳಿದ್ದಾರೆ. B.Ed verification 2023 15ನೇ ತಾರೀಕಿಂದ 20ನೇ ತಾರೀಕು ತನಕ ವೆರಿಫಿಕೇಷನ್ಗೆ ಅವಕಾಶನ ಕೂಡ ಕೊಟ್ಟಿದ್ದರು. ಸೊ ವಿದ್ಯಾರ್ಥಿಗಳಿಗೆ, ಕೆಲವೊಂದು ವಿದ್ಯಾರ್ಥಿಗಳಿಗೆ ಡಿಸೆಂಬರ್ 21, 22ನೇ ತಾರೀಕು ಕೂಡ ವೆರಿಫಿಕೇಷನ್ ಡೇಟ್ ಇದೆ. ಸೊ ಹಾಗಾಗಿ ವೆರಿಫಿಕೇಷನ್ ಇನ್ನೂ ಕಂಪ್ಲೀಟ್ ಆಗಿಲ್ಲ ವಿದ್ಯಾರ್ಥಿಗಳಿಗೆ ಅಂತ ಹೇಳ್ಬೋದಾಗಿರುವಂಥದ್ದು. ಇನ್ನು ಎರಡನೇ ಒಂದು ವಿದ್ಯಾರ್ಥಿಗಳು ಕೇಳ್ತಿರುವಂಥದ್ದು ವೆಬ್ಸೈಟ್ ಓಪನ್ ಆಗ್ತಿಲ್ಲ, ಆಪ್ಷನ್ ಎಂಟ್ರಿ ಡಿಸೆಂಬರ್ 21, 22ನೇ ತಾರೀಕು ಅಂತ ಇತ್ತು. ಸೊ ನೀವು ಕೂಡ ಹೇಳಿದ್ರಿ ಈಗ ವೆಬ್ಸೈಟ್ ಓಪನ್ ಆಗ್ತಿಲ್ಲ, ನಾವೇನು ಮಾಡಬೇಕು ಎತ್ತ ಅಂತೆಲ್ಲ ಸಾಕಷ್ಟು ಪ್ರಶ್ನೆಗಳು ಕೂಡ ಬರ್ತಾಯಿದ್ವು. ಇಲಾಖೆಯವರು ಯಾವುದೇ ರೀತಿಯಾಗಿ ವೆಬ್ಸೈಟನ್ನು ಕುರಿತು ಒಂದು ಅಪ್ಡೇಟನ್ನು ಇದುವರೆಗೂ ಕೊಟ್ಟಿಲ್ಲ, ನೋಟಿಸನ್ನು ಬಿಟ್ಟಿಲ್ಲ, ಪತ್ರಿಕಾ ಪ್ರಕಟಣೆಯನ್ನು ಕೂಡ ಹೊರಡಿಸಿಲ್ಲ ಅವರು. ಮತ್ತು ವೆಬ್ಸೈಟಲ್ಲಿ ನಾವು ಕೂಡ ಲಾಗಿನ್ ಆಗಿ ಟ್ರೈ ಮಾಡ್ತಾ ಇದ್ವಿ, ವೆಬ್ಸೈಟ್ ಕೂಡ ಓಪನ್ ಆಗ್ತಾ ಇಲ್ಲ. So starting date end date ಅಂತಲೇ ತೋರಿಸ್ತಾ ಇರುವಂಥದ್ದು. ಸಾಕಷ್ಟು ವಿದ್ಯಾರ್ಥಿಗಳು ಇದನ್ನೇ ಕೇಳಿದರು. ಸೊ ಇದು ಪೋಸ್ಟ್ಪೋನ್ ಆಗಿದೆ ಅಥವಾ ಏನು ಕ್ಯಾನ್ಸಲ್ ಮಾಡಿಬಿಟ್ಟಿದ್ದಾರೆ, ಅವಕಾಶ ಕೊಟ್ಟಿಲ್ವಾ ಅಂತ. ಸದ್ಯಕ್ಕೆ ಇಲಾಖೆ ಕಡೆಯಿಂದ ಏನೂ ಮಾಹಿತಿ ಬಂದಿಲ್ಲ. ಅಂದರೆ ವೆರಿಫಿಕೇಷನ್ ಏನೋ ಕಂಪ್ಲೀಟ್ ಆಗದೇ ಇರೋ ಕಾರಣಕ್ಕೆ ಸೊ ಒಂದು ಮುಂದೂಡಿಕೆ ಮಾಡ್ಕೊಂಡಿದ್ದಾರೆ ಡೇಟನ್ನು, ಆ ಒಂದು ಚಾನ್ಸಸ್ ಕೂಡ ಕಾಣಿಸ್ತಾ ಇರುವಂಥದ್ದು, ಅಥವಾ ಕ್ಯಾನ್ಸಲ್ ಆಗಿರುವಂಥ ಲಕ್ಷಣಗಳು ಕೂಡ ಇರುವಂಥದ್ದು. ಸೊ ಯಾಕಂದರೆ ಸೈಟು ಒಂದು ಕಡಿಮೆ ಸೀಟ್ ಇದ್ದು, ಸೊ ವಿದ್ಯಾರ್ಥಿಗಳು ಹೆಚ್ಚಿಗೆ ಅಪ್ಲಿಕೇಶನ್ ಹಾಕಿರೋದ್ರಿಂದ ಪರ್ಫೆಕ್ಟಾಗಿ ಯಾರು ಅಪ್ಲಿಕೇಶನ್ ಹಾಕಿರ್ತಾರಲ್ಲ ಅಂಥ ವಿದ್ಯಾರ್ಥಿಗಳು ಮಾತ್ರ ಸೀಟ್ ಕೊಡೋಣ ಅಂದ್ಬಿಟ್ಟು ಇಲಾಖೆ ಕಡೆಯಿಂದ ಏನಾದ್ರು ನಿರ್ಧಾರ ಮಾಡಿ, ಸೊ ಮತ್ತೆ ಚಾನ್ಸಸ್ ಎಲ್ಲ ಕೊಡೋದು ಬೇಡ, ಇನ್ನೊಂದು ಮತ್ತೊಂದು ಅಂತ ಏನಾದ್ರು ಮಾಡ್ಕೊಂಡಿದ್ದಾರಾ, ಇದ್ರ ಬಗ್ಗೆ ಇಲಾಖೆಯವರು ಕ್ಲಾರಿಟಿ ಕೊಡಬೇಕಾಗಿರುವಂಥದ್ದು. ಸದ್ಯಕ್ಕೆ ಯಾವುದೇ ರೀತಿಯಾಗಿ ವೆಬ್ಸೈಟ್ ಕುರಿತು ಇಲಾಖೆಯವರು ಕ್ಲಾರಿಟಿ ಕೊಟ್ಟಿಲ್ಲ. ಇದೀಗ ಆಪ್ಷನ್ ಎಂಟ್ರಿ ಅಂದರೆ ಏನು ಅಂತ ಸಾಕಷ್ಟು ಜನ ಕೇಳ್ತಿರಲ್ಲ. ಆಪ್ಷನ್ ಎಂಟ್ರಿ ಅಂದರೆ ವಿದ್ಯಾರ್ಥಿಗಳಿಗೆ ಕಾಲೇಜ್ ಆಗಿರ್ಬೋದು, ಸಂಸ್ಥೆ ವೈಸ್ ನೀವೇನು ಸೆಲೆಕ್ಟ್ ಮಾಡ್ಕೊಂಡಿರ್ತಿರಲ್ಲ ಅದು ಅಥವಾ ಜಿಲ್ಲೆಗಳನ್ನು ಎಡಿಟ್ ಮಾಡ್ಕೊಳ್ಳೋದಕ್ಕೆ ಅವಕಾಶ ಕೊಡ್ತಾರೆ. ಇನ್ನು ಕಾಲೇಜ್ ಆ್ಯಡ್ ಮಾಡಿಲ್ಲ ಅಂದರೆ ಹೆಚ್ಚಿಗೆ ಆ್ಯಡ್ ಕೂಡ ಮಾಡ್ಕೋಬೋದಾಗಿರುತ್ತೆ ಕಾಲೇಜ್ಗಳನ್ನ. ಸೊ ಹಾಗಾಗಿ ವಿದ್ಯಾರ್ಥಿಗಳಿಗೆ ಇದೊಂದಿತ್ತು. ಸೊ ಹಾಗಾಗಿ ಇದಕ್ಕೆ ಆಪ್ಷನ್ ಎಂಟ್ರಿ ಡಿಸೆಂಬರ್ 21ರಿಂದ 22ನೇ ತಾರೀಕು ಮಾಡ್ಬೋದು ಅಂತ ಹೇಳಿದರು. ಬಟ್ ಇನ್ನು ಯಾವುದೇ ರೀತಿ ಅಪ್ಡೇಟನ್ನು ಇಲಾಖೆ ಕಡೆಯಿಂದ ಕೊಟ್ಟಿಲ್ಲ. ಸೊ ವೆಬ್ಸೈಟ್ ಕೂಡ ಓಪನ್ ಮಾಡಿಲ್ಲ, ಮಾಡ್ತಾರಿಲ್ಲೋ ಅನ್ನೋದು ಡೌಟಲ್ಲಿರುವಂಥದ್ದು. ಓಪನ್ ಮಾಡಿದ್ರೆ ನಾಳೆ ಡಿಸೆಂಬರ್ 22ನೇ ತಾರೀಕು ಆಸುಪಾಸು ಅಥವಾ ನಾಳೆ ಡಿಸೆಂಬರ್ 23ಕ್ಕೆ ಮಾಡ್ತಾರೆ. ಮಾಡಿಲ್ಲ ಅಂದರೆ ಕ್ಯಾನ್ಸಲ್ ಆಪ್ಷನ್ ಎಂಟ್ರಿ ಇಲ್ಲ ಅಂತಲೇ ವಿದ್ಯಾರ್ಥಿಗಳಿಗೆ ಅರ್ಥ ಅಂತ ಹೇಳ್ತಾ ಇದೀಗ ವಿದ್ಯಾರ್ಥಿಗಳಿಗೆ ನೆಕ್ಸ್ಟು ಕಾಲೇಜು ಅಪ್ಲಿಕೇಶನ್ ಹಾಕಿದ್ದೀವಲ್ಲ, ಕಾಲೇಜ್ ಸಿಕ್ಕಲ್ಲ ಅಂತಲೂ ಕೂಡ ಹೇಳ್ತಿದ್ದಾರೆ ಅಂತ ಹಾಗೆ ಹೀಗೆ ಅಂತ ಹೇಳ್ತಿರುವಂಥದ್ದು. ಯಾಕಂದರೆ ವಿದ್ಯಾರ್ಥಿಗಳಿಗೆ ಕಡಿಮೆ ಸೀಟ್ ಇದೆ, ಹೆವಿ ಜನ ಅಪ್ಲಿಕೇಶನ್ ಹಾಕಿದ್ದಾರೆ, ಇನ್ನೊಂದು ಮತ್ತೊಂದು ಅಂತ ಪ್ರಶ್ನೆಗಳು ಕೂಡ ಬಂದವು. ಸೊ ಇದೀಗ ಅದ್ರ ಬಗ್ಗೆ ವಿದ್ಯಾರ್ಥಿಗಳಿಗೆ ಮಾಹಿತಿಯನ್ನು ತಿಳಿಸುವಂಥದ್ದಾದರೆ, ಸೊ ವಿದ್ಯಾರ್ಥಿಗಳಿಗೆ ಇವಾಗ ಅಪ್ಲಿಕೇಶನನ್ನು ಕೆಲವೊಂದು ಕಾಲೇಜಸ್ಗೆ ನಾವು ಸೆಲೆಕ್ಟ್ ಮಾಡಿದ್ವಿ, ಇನ್ನು ನಾವು ಹೆಚ್ಚಿಗೆ ಕಾಲೇಜ್ ಸೆಲೆಕ್ಟ್ ಮಾಡಬೇಕಾಗಿತ್ತು ಅಥವಾ ಅಪ್ಲಿಕೇಶನ್ ಹಾಕಿರುವಂಥ ಎಲ್ಲ ವಿದ್ಯಾರ್ಥಿಗಳು ಕೂಡ ಸೊ ಒಂದು ಅಪ್ಲಿಕೇಶನಲ್ಲಿ ಚೇಂಜಸ್ ಏನಾರು ಮಾಡ್ಕೊಳ್ಳಿಕ್ಕೆ ಆಪ್ಷನ್ ಎಂಟ್ರಿ ಅಂತ ಕೊಡ್ತಾಯಿದ್ರು ಕಾಲೇಜಿಗೆ ಸಂಬಂಧಪಟ್ಟಂತೆ. ಇದೀಗ ಆ ಒಂದು ದಿನಾಂಕನ ಕುರಿತು ಒಂದು ಇಲಾಖೆ ಕಡೆಯಿಂದ ಒಂದು ಕ್ಲಾರಿಟಿ ಬರಬೇಕಾಗಿರೋದು ಅಷ್ಟೇ. ಸೊ ನೆಕ್ಸ್ಟು ಸಾಕಷ್ಟು ವಿದ್ಯಾರ್ಥಿಗಳು ಕೇಳ್ತಾ ಇದ್ದಿದ್ದೇನೆಂದರೆ, B.Ed application ಅಂತೂ ಹಾಕಿದ್ದೀವಿ, 1:2 ಪ್ರಕಾರ ನಮ್ಮ ಒಂದು ಹೆಸರನ್ನು ಪ್ರಕಟ ಕೂಡ ಮಾಡಿದ್ದಾರೆ. ಆ ಒಂದು ಹೆಸರನ್ನು ಪ್ರಕಟ ಮಾಡಿದ್ಮೇಲೆ ನಮಗೆ ಆ ಒಂದು ಕಾಲೇಜ್ ಸಿಗಲ್ಲ ಅಂತಲೂ ಕೂಡ ಸುದ್ದಿಗಳು ವೈರಲ್ ಆಗ್ತಿದೆ. ಇದು ನಿಜಾನ ಎತ್ತ ಏನು ಎತ್ತ ಅಂತಲೂ ಸಾಕಷ್ಟು ಜನ ಕೇಳ್ತಾ ಇದ್ರಿ. ಸೊ ಇದ್ರ ಬಗ್ಗೆ ಇಲಾಖೆ ಕಡೆಯಿಂದ ಯಾವುದೇ ರೀತಿಯ ಒಂದು ಅಪ್ಡೇಟ್ಸನ್ನು ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ನಾವು ಸೀಟನ್ನು ಕೊಡ್ತೀವಿ, ವೆರಿಫಿಕೇಷನ್ ಕಂಪ್ಲೀಟ್ ಮಾಡಿದವ್ರಿಗೆಲ್ಲ ಅಂತ ಏನೂ ಹೇಳಿಲ್ಲ. ಸೊ ಅವ್ರು ಹೇಳಿರೋ ಪ್ರಕಾರ 1:2 ಪ್ರಕಾರ ನಾವು ಎಲಿಜಿಬಲ್ ಲಿಸ್ಟನ್ನು ಪ್ರಕಟ ಮಾಡಿದ್ರು ಅವರು. ಎಲಿಜಿಬಿಲಿಟಿ ಲಿಸ್ಟ್ ನಂತರದಲ್ಲಿ ಡಿಸೆಂಬರ್ 28, 2023ರಂದು ಅವ್ರು ಹೇಳಿರೋ ಮಾಹಿತಿಯ ಪ್ರಕಾರ ಕಾಲೇಜು ಸೆಲೆಕ್ಷನ್ ಲಿಸ್ಟ್ ಮೊದಲ ಸುತ್ತಿನ ಸೀಟು ಹಂಚಿಕೆಯನ್ನು ಪ್ರಕಟ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಒಂದು ವಿದ್ಯಾರ್ಥಿಗಳಿಗೆ ಇಬ್ಬರು ಇದ್ದಾರೆ ಅಂದರೆ 1:2 ಅಂದರೆ ಇಬ್ಬರಲ್ಲಿ ಒಬ್ಬನ ಸೀಟ್ ಸಿಗುತ್ತೆ ಅಂತ. ಸೊ ವಿದ್ಯಾರ್ಥಿಗಳು ಮೆಜಾರಿಟಿ ಈಗ ನನಗೆ ಸೀಟ್ ಸಿಗಲ್ವಂತ ಇನ್ನೊಂದು ಮತ್ತೊಂದು ಇಷ್ಟು ಪರ್ಸೆಂಟ್ ಇದೆ ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾ ಇದ್ದೀರಿ. ಕಾಲೇಜು ಅಪ್ಲಿಕೇಶನ್ ಹಾಕಿರೋರು ಎಲ್ರಿಗೂ ಸೀಟ್ ಸಿಕ್ಕಲ್ವಾ ಅಂತ. ಸೊ ಮೆಜಾರಿಟಿ ವಿದ್ಯಾರ್ಥಿಗಳು ಒಂದು 35,000 ಆಸುಪಾಸು ವಿದ್ಯಾರ್ಥಿಗಳಿಗೆ ಆರ್ಟ್ಸು, ಕಾಮರ್ಸು, ಸೈನ್ಸ್ ಅಂತ ಎಲ್ಲ ವಿದ್ಯಾರ್ಥಿಗಳಿಗೆ ಒಂದು ಲಿಸ್ಟನ್ನು ಪ್ರಕಟ ಮಾಡಿರುವಂಥದ್ದು ಇಲಾಖೆ ಕಡೆಯಿಂದ ಎಲಿಜಿಬಿಲಿಟಿ ಲಿಸ್ಟ್ ಅಂತ. ಅದರಲ್ಲಿ ಎಲ್ಲ ವಿದ್ಯಾರ್ಥಿಗಳು ಅಂದರೆ ವಿದ್ಯಾರ್ಥಿಗಳ ಅಂದಾಜಿನ ಪ್ರಕಾರ ಸೊ 17,000 ಆಸುಪಾಸಿನಲ್ಲಿ ಸೀಟ್ಗಳಿದೆ ಅಂತ ಮಾಹಿತಿಗಳು ಕೂಡ ಇರುವಂಥದ್ದು. ಇದೀಗ ವಿದ್ಯಾರ್ಥಿಗಳಿಗೆ ಸುದ್ದಿಗಳು ಬರ್ತಿರೋದ್ರಿಂದ ಎಲ್ರಿಗೂ ಸೀಟ್ ಸಿಕ್ಕಲ್ಲ ಅಂತ. ಹೌದು ವಿದ್ಯಾರ್ಥಿಗಳೇ, ಬಟ್ ಇನ್ನೊಂದು ವಿದ್ಯಾರ್ಥಿಗಳು ಒಂದು ಕಾನ್ಫಿಡೆನ್ಸ್ ಇಟ್ಕೊಬೇಕಾಗಿರೋದೇನೆಂದರೆ ಮೆಜಾರಿಟಿ ವಿದ್ಯಾರ್ಥಿಗಳು ಒಂದು ವೆರಿಫಿಕೇಷನ್ಗೆ ಅಟೆಂಡ್ ಆಗೋದಿಲ್ಲ. ವೆರಿಫಿಕೇಷನ್ ಅಟೆಂಡ್ ಆದವ್ರಿಗೆ ರಿಜೆಕ್ಟ್ ಆಗಿರ್ತಾರೆ. ಮೆಜಾರಿಟಿ ಏನಾದ್ರು ಮಿಸ್ಟೇಕ್ಸ್ ಇನ್ನೊಂದು ಮತ್ತೊಂದು ಆ ಡಾಕ್ಯುಮೆಂಟ್ ಸರಿ ಇಲ್ಲ, ಈ ಡಾಕ್ಯುಮೆಂಟ್ ಸರಿ ಇಲ್ಲ, ಹೀಗಾಗಿ ರಿಜೆಕ್ಟ್ ಕೂಡ ಆಗಿರ್ತಾರೆ. ಸೊ ನಿಮ್ಮದು ಒಂದು ಪರ್ಸೆಂಟೇಜ್ ಇದೆ, ಸೊ ಕಟ್ ಆಫಿನ ಜಾಸ್ತಿನೇ ಇದೆ, ಇನ್ನೊಂದು ಮತ್ತೊಂದು ಅನ್ನೋ ಪಕ್ಷದಲ್ಲಿ ವಿದ್ಯಾರ್ಥಿಗಳು ಒಂದು ಹೋಪನ್ನು ಇಟ್ಕೊಂಡಿರಿ. ಸೊ ಮೊದಲ ಸುತ್ತಲ್ಲಿ ನಿಮಗೆ ಸೀಟ್ ಸಿಕ್ಕಿಲ್ಲ ಅಂದರೂ ಕೂಡ ಎರಡನೇ ಸುತ್ತಿರುತ್ತೆ, ಮೂರನೇ ಸುತ್ತಿರುತ್ತೆ, ನಾಲ್ಕನೇ ಸುತ್ತು ರೌಂಡ್ಸ್ ಇರ್ತವೆ. ಸೊ ವೆರಿಫಿಕೇಷನ್ ಕಂಪ್ಲೀಟ್ ಮಾಡೋರಿಗೆ ಮಾತ್ರ ರೌಂಡ್ಸ್ ಅಂತ ಇರುತ್ತೆ. ಎಲ್ಲ ಈ ಥರ ವಿದ್ಯಾರ್ಥಿಗಳು ಎಲಿಜಿಬಿಲಿಟಿ ಲಿಸ್ಟ್ ಹೆಸರೇ ಬಂದಿಲ್ಲಲ್ಲ ಅವ್ರಿಗೆ ರೌಂಡ್ಸ್ ಅನ್ವಯ ಆಗೋದಿಲ್ಲ. ಸೊ ನಿಮಗೆ 2, 3, 4 ರೌಂಡ್ಸ್ ಇರೋದ್ರಿಂದ ವಿದ್ಯಾರ್ಥಿಗಳಿಗೆ ಸೀಟ್ ಅಂತೂ ಸಿಗುತ್ತೆ, ಒಂದು ಹೋಪನ್ನು ಇಟ್ಕೊಂಡಿರಿ. ಬಟ್ ಎಲ್ಲರಿಗೂ ಅಂತ ಹೇಳಲಿಕ್ಕಾಗಲ್ಲ, ಸಾಕಷ್ಟು ವಿದ್ಯಾರ್ಥಿಗಳು ಇದರಿಂದ ಹೊರಗುಳಿದಿರ್ತಾರೆ ಅನ್ನೋದನ್ನು ಮಾತ್ರ ನಾನು ನಿಮಗೆ ಕ್ಲಾರಿಫೈ ಮಾಡೋಕ್ಕೆ ಇಷ್ಟಪಡ್ತೀನಿ. ಸೊ ವಿದ್ಯಾರ್ಥಿಗಳಿಗೆ ಡಿಸೆಂಬರ್ 28, 2023ರಂದು ವೆರಿಫಿಕೇಷನ್ನ ಆಗಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಮೊದಲ ಸುತ್ತಿನ ಸೀಟು ಹಂಚಿಕೆ ಆಗುತ್ತೆ. ಎಲ್ಲರಿಗೂ ಒಂದು ಹೋಪ್ ಇಟ್ಕೊಂಡಿರಿ, ನನಗೆ ಕಾಲೇಜ್ ಸಿಗುತ್ತೆ ಇನ್ನೊಂದು ಮತ್ತೊಂದು ಅಂತ. ಬಟ್ ಹೆಚ್ಚಿಗೆ ಕಾಲೇಜ್ ಸೆಲೆಕ್ಟ್ ಮಾಡಿರುವಂಥ ವಿದ್ಯಾರ್ಥಿಗಳಿಗೆ ಕಾಲೇಜ್ ಅಂತೂ ಸಿಗುತ್ತೆ. ಒಂದು 2-3 ಕಾಲೇಜ್ ಸೆಲೆಕ್ಟ್ ಮಾಡಿ ಪರ್ಸೆಂಟೇಜ್ ಕಡಿಮೆ ಇರುವಂಥ ವಿದ್ಯಾರ್ಥಿಗಳಿಗೆ ಕಾಲೇಜ್ ಸಿಗುವಂಥ ಸಾಧ್ಯತೆ ಕಡಿಮೆ ಅಂತ ಹೇಳ್ತಾ, ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ ಇದ್ದರೆ, ಸೊ ಇಂಪಾರ್ಟೆಂಟ್ ಇರುವಂಥ ಸಹ ಮಾಹಿತಿ ಇದ್ದರೆ ನಾನು ನಿಮಗೆ ವಿಡಿಯೋ ಮಾಡೋದ್ರ ಮುಖಾಂತರ ಮಾಹಿತಿಯನ್ನು ತಲುಪಿಸ್ತೀನಿ. ಮತ್ತು ಇನ್ಸ್ಟಾಗ್ರಾಮ್, ಟೆಲಿಗ್ರಾಮಲ್ಲಿ ಕೂಡ ಅಪ್ಡೇಟ್ ಸಿಗ್ತಾ ಇರುತ್ತೆ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ.